ಎಲ್ಲರಿಗೂ ನಮಸ್ಕಾರ. ಗಣಿತ ವಿಷಯ 7ನೇ ತರಗತಿ ಅಧ್ಯಾಯ 4 ಸರಳ ಸಮೀಕರಣಗಳು ಮುಂದುವರಿದ ಭಾಗಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರೀತಿಯ ಮಕ್ಕಳೇ, ನಾವು ಕಳೆದ ತರಗತಿಯಲ್ಲಿ ಸರಳ ಸಮೀಕರಣಗಳು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಸರಳ ಸಮೀಕರಣ ಎಂದರೇನು, ಹೇಳಿಕೆಯನ್ನು ಸರಳ ಸಮೀಕರಣ ರೂಪದಲ್ಲಿ ನಾವು ಹೇಗೆ ಬರೆಯಬೇಕು ಎಂಬುದರ ಬಗ್ಗೆ ನಾವು ಕಳೆದ ತರಗತಿಯಲ್ಲಿ ತಿಳಿದುಕೊಂಡೆವು. ಉದಾಹರಣೆಗೆ ಎಕ್ಸ್ ಮತ್ತು 4ರ ಮೊತ್ತ 9. ಈ ಒಂದು ಹೇಳಿಕೆಯನ್ನು ನಾವು ಸರಳ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿದಾಗ ಎಕ್ಸ್ ಪ್ಲಸ್ 4 ಈಕ್ವಲ್ಸ್ 9 ಎಂದು ಬರುತ್ತದೆ. ಅಂದರೆ ಈ ಎಕ್ಸ್ ಪ್ಲಸ್ 4 ಈಕ್ವಲ್ಸ್ 9 ಅನ್ನೋದು ಏನು ಒಂದು ಸರಳ ಸಮೀಕರಣ ಆಗಿದೆ ಅಂತ ನಾವು ಹೇಳ್ತೀವಿ. ಅದೇ ರೀತಿ ನಾವು ಹಿಂದಿನ ತರಗತಿಯಲ್ಲೂ ಸಹ ಕೆಲವೊಂದು ಉದಾಹರಣೆಗಳನ್ನು ನಾವು ಸರಳ ಸಮೀಕರಣ ರೂಪಕ್ಕೆ ನಾವು ಹೇಗೆ ಪರಿವರ್ತಿಸಬೇಕು ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಉದಾಹರಣೆ ಇದೆ. ಇರ್ಫಾನನು ತನ್ನ ಹತ್ತಿರ ಪರ್ಮಿತ್ನ ಬಳಿ ಇರುವ ಗೋಲಿಗಳ 5ರಷ್ಟಕ್ಕಿಂತ 7 ಗೋಲಿಗಳು ಹೆಚ್ಚಾಗಿವೆ ಎಂದು ಹೇಳುತ್ತಾನೆ. ಇರ್ಫಾನನ ಬಳಿ 37 ಗೋಲಿಗಳಿವೆ. ಪರ್ಮಿತನ ಬಳಿ ಇರುವ ಗೋಲಿಗಳ ಸಂಖ್ಯೆ ಎಂ ಎಂದು ತೆಗೆದುಕೊಳ್ಳಿ. ಇಲ್ಲಿ ನಾವು ಇರ್ಫಾನನ ಬಳಿ ಎಷ್ಟು ಗೋಲಿಗಳಿದ್ದಾವೆ? 37 ಗೋಲಿಗಳಿದ್ದಾವೆ. ಇಲ್ಲಿ ಇರ್ಫಾನನ್ ಏನಂತ ಹೇಳ್ತಾನೆ? ತನ್ನ ಹತ್ತಿರ ಪರ್ಮಿತನ ಬಳಿ ಇರುವ ಗೋಲಿಗಳ 5ರಷ್ಟಕ್ಕಿಂತ 7 ಗೋಲಿಗಳು ಹೆಚ್ಚಾಗಿವೆ ಎಂದು ಹೇಳ್ತಾನೆ. ಹಾಗಾದರೆ ಪರ್ಮಿತ್ನ ಬಳಿ ಇರುವ ಗೋಲಿಗಳ ಸಂಖ್ಯೆ ಎಷ್ಟು? ಇಲ್ಲಿ ಪರ್ಮಿತ್ನ ಬಳಿ ಇರುವ ಗೋಲಿಗಳ ಸಂಖ್ಯೆ ನಮಗೆ ಗೊತ್ತಿಲ್ಲ. ಹಾಗಾಗಿ ನಾವು ಗೊತ್ತಿಲ್ಲದೆ ಇರುವಂಥ ವಿಚಾರವನ್ನು ನಾವು ಚರಾಕ್ಷರಗಳಿಂದ ಸೂಚಿಸ್ತೇವೆ. ಹಾಗಾಗಿ ಪರ್ಮಿತ್ನ ಬಳಿ ಇರುವ ಗೋಲಿಗಳ ಸಂಖ್ಯೆ ಎಂ ಆಗಿರಲಿ. ನಂತರ ಏನು, ಇರ್ಫಾನನು ಏನು ಹೇಳ್ತಾನೆ? ತನ್ನ ಹತ್ತಿರ ಪರ್ಮಿತ್ನ ಬಳಿ ಇರುವ ಗೋಲಿಗಳ 5ರಷ್ಟಕ್ಕಿಂತ 7 ಗೋಲಿಗಳು ಹೆಚ್ಚಾಗಿವೆ. ನೋಡಿ, 5ರಷ್ಟಕ್ಕಿಂತ ಗೋಲಿಗಳು 7 ಹೆಚ್ಚಾಗಿವೆ, 7 ಗೋಲಿಗಳು ಹೆಚ್ಚಾಗಿವೆ ಅಂತ ಹೇಳ್ತೇವೆ. ಇಲ್ಲಿ ನಾವು ಸಮೀಕರಣ ರೂಪದಲ್ಲಿ ಬರೆದಾಗ 5m plus 7 ಅಂತ ನಾವು ಇದನ್ನು ಬರ್ಕೋಬೋದು ಅಲ್ವಾ? ಇರ್ಫಾನನು ಹೇಳ್ತಾ ಇದ್ದಾನೆ, ತನ್ನ ಹತ್ತಿರ ಪರ್ಮಿತ್ನ ಬಳಿ ಇರುವ ಗೋಲಿಗಳ 5ರಷ್ಟಕ್ಕಿಂತ ಅಂತಂದಾಗ ಏನು ಮಾಡಬೇಕು? 5m ಅಂತ ನಾವು ಹೇಳ್ತೀವಿ, ಹೌದಲ್ವಾ? 5ರಷ್ಟಕ್ಕಿಂತ 7 ಗೋಲಿಗಳು ಹೆಚ್ಚಾಗಿವೆ, ಪ್ಲಸ್ 7 ಹೆಚ್ಚಾಗಿದೆ ಅಂದರೆ ಕೂಡಿಸ್ಬೇಕು, 7 ಅಂತ ಬರ್ಕೋಬೋದು. ಹಾಗಾಗಿ ಇರ್ಫಾನನ ಬಳಿ ಇರುವ ಗೋಲಿಗಳೆಷ್ಟು? ಒಟ್ಟಾರೆಯಾಗಿ 37 ಗೋಲಿಗಳು ಇದ್ದಾವೆ. ಇದನ್ನು ನಾವು ಸಮೀಕರಣ ರೂಪದಲ್ಲಿ ಬರೆದಾಗ ಅದು ಏನು ಸಿಕ್ಕುತ್ತೆ? 5m plus 7 equals 37 ಅಂತ ಸಮೀಕರಣ ರೂಪ ಸಿಗುತ್ತೆ. ಈ ಸಮೀಕರಣವನ್ನು ನಾವು ಸಮೀಕರಣ ಬಿಡಿಸುವ ವಿಧಾನದಿಂದ ನಾವು ಪರ್ಮಿತ್ನ ಬಳಿ ಇರುವ ಗೋಲಿಗಳ ಸಂಖ್ಯೆ ಎಷ್ಟು ಇದ್ದಾವೆ ಅಂತ ನಾವು ತಿಳಿದುಕೋಬೋದು. ಮುಂದಿನ ತರಗತಿಯಲ್ಲಿ ಮಕ್ಕಳೇ, ನಾವು ಈ ಸಮೀಕರಣ ಬಿಡಿಸುವ ವಿಧಾನಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅರ್ಥ ಆಯ್ತಿದೆಯಾ? ಮುಂದಿನ ಪ್ರಶ್ನೆಯನ್ನು ನೋಡಿ. ಸಮದ್ವಿಬಾಹು ತ್ರಿಭುಜದಲ್ಲಿ ಶೃಂಗಕೋನವು ತ್ರಿಭುಜದ ಒಂದು ಪಾದಕೋನದ ಎರಡರಷ್ಟಿದೆ. ಪಾದಕೋನವು ಬಿ ಡಿಗ್ರಿಯಾಗಿರಲಿ. ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಎಂಬುದು ನೆನಪಿರಲಿ. ಮಕ್ಕಳೇ, ಇಲ್ಲಿ ಒಂದು ಸಮದ್ವಿಬಾಹು ತ್ರಿಭುಜವನ್ನು ಕೊಟ್ಟಿದ್ದಾರೆ. ನಾವು ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳೋಣ. ಸಮದ್ವಿಬಾಹು ತ್ರಿಭುಜದಲ್ಲಿ ಮೂರು ಕೋನಗಳಿರ್ತವೆ. ಅಂದರೆ ಎಲ್ಲ ತ್ರಿಭುಜದಲ್ಲೂ ಸಹ ಮೂರು ಕೋನಗಳಿರುತ್ತೆ. ಆ ಮೂರು ಕೋನಗಳನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ ತ್ರಿಭುಜದ ಪಾದಕೋನ ಎಷ್ಟಾಗಿರುತ್ತೆ? ಬಿ ಡಿಗ್ರಿ ಆಗಿರಲಿ ಅಂತ ಹೇಳ್ತಾ ಇದೆ. ಹಾಗಾಗಿ ನಮಗೆ ಪರಿಹಾರ ಒಂದು ಏನು ಸಿಕ್ತು? ಪಾದಕೋನವು ಬಿ ಡಿಗ್ರಿ ಆಗಿರಲಿ. ಪಾದಕೋನ ನಮಗೆ ಗೊತ್ತಿಲ್ಲ. ನಂತರ ಏನು ಹೇಳ್ತಾ ಇದೆ? ಸಮದ್ವಿಬಾಹು ತ್ರಿಭುಜದಲ್ಲಿ ಶೃಂಗಕೋನವು ತ್ರಿಭುಜದ ಒಂದು ಪಾದದ ಕೋನದ ಎರಡರಷ್ಟಿರುತ್ತೆ. ಪಾದಕೋನ ಒಂದೇನಿದೆ? ಬಿ ಇದೆ. ಅದರ ಎರಡರಷ್ಟಿದೆ ಅಂತಂದಾಗ ನಮಗೇನು ಸಿಕ್ಕುತ್ತೆ? 2 ಬಿ ಅಂತ ನಾವು ಬರ್ಕೋಬೋದು, ಹೌದಲ್ವಾ? ನಮಗೆ ತಿಳಿದಿರೋ ಹಾಗೆ ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮವಾಗಿರುತ್ತದೆ. ಈ ಸೂತ್ರವನ್ನು ನಾವು ಬಳಸಿದಾಗ ತ್ರಿಭುಜದ ಮೂರೂ ಕೋನಗಳ ಮೊತ್ತ 180 ಆಗಿರುತ್ತೆ. ಹಾಗಾಗಿ ನಮಗೆ ಇಲ್ಲಿ ಮೂರು ಕೋನಗಳನ್ನು ನಾವು ಚಿತ್ರದ ಪ್ರಕಾರ ನಾವು ಏನು ಬರ್ಕೊಂಡಿದ್ದೀವಿ? ಬಿ, ಮೊದಲನೇ ಕೋನ ಬಿ ಅಂತ ತಗೊಂಡಿದ್ದೀವಿ, ಮತ್ತೊಂದು ಕೋನ ಬಿ ಅಂತ ತಗೊಂಡಿದ್ದೀವಿ, ಮತ್ತೊಂದು ಕೋನನ ನಾವೇನಂತ ಕರಿತೀವಿ? 2B ಅಂತ ತಗೊಂಡಿದ್ದೀವಿ. ಈ ಮೂರೂ ಕೋನಗಳ ಮೊತ್ತ ಏನಾಗಿರುತ್ತೆ? 180ಕ್ಕೆ ಸಮ ಆಗಿರುತ್ತೆ. ಹಾಗಾಗಿ ನಾನು ಏನಂತ ಬರ್ಕೋಬೋದು? B plus B plus 2B equals 180 ಅಂತ ನಾವು ಬರ್ಕೋಬೋದು. ಇಲ್ಲಿ ಒಂದೇ ಚರಾಕ್ಷರಗಳಿಂದ ಕೂಡಿದೆ ಅಲ್ವಾ? B plus B plus 2B. ಹಾಗಾದರೆ ನಾನೇನು ಮಾಡ್ಬೋದು? ಇದನ್ನು ಕೂಡ್ಬೋದು. ಕೂಡಿದಾಗ ಏನು ಸಿಕ್ಕುತ್ತೆ ನನಗೆ? 4B equals 180. ಈ 4B plus 180 ಅನ್ನೋದೇನು? ಒಂದು ಸರಳ ಸಮೀಕರಣ. ಈ ಸಮೀಕರಣವನ್ನು ನಾವು ಈ ಸಮೀಕರಣದ ಸಹಾಯದಿಂದ ನಾವು ಸಮೀಕರಣನ ಬಿಡಿಸಿ ನಾವು ತ್ರಿಭುಜದ ಮೂರು ಕೋನಗಳ ಮೊತ್ತಗಳನ್ನು ನಾವು ಕಂಡುಹಿಡಿಯಬಹುದು. ಮಕ್ಕಳೇ, ನಾವು ಈ ಒಂದು ಸಮೀಕರಣ ಬಿಡಿಸುವಿಕೆಯನ್ನು ಬಿಡಿಸುವ ವಿಧಾನವನ್ನು ನಾವು ಮುಂದಿನ ತರಗತಿಯಲ್ಲಿ ನಾವು ಅಭ್ಯಾಸವನ್ನು ಮಾಡೋಣ.